ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇಣುಕಾ ಹರೀಶ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಗಡಿಗೆ ಬಂದಿದ್ದೆ, ಊರಿಗೆ ಬಂದಮೇಲೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ರಿಂದ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ವಿ ಆರು ಗಂಟೆ ಟೈಮಲ್ಲಿ ಸಂಜೆ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ. ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನಾನು, ನಮ್ಮ ಅಕ್ಕ, ಹರೀಶ್, ನನ್ನ ತಮ್ಮ ಪುಟ್ಟ ಬಂದಿದ್ವಿ. ನಾಲ್ಕು ಜನ ಬಂದಿದ್ವಿ ಫ್ರೆಂಡ್ಸ್. ಫ್ರೀ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಜಾತ್ರೆ ಟೈಮಲ್ಲಿ ಬಂದರೆ ನೋಡೋಕ್ಕಾಗಲ್ಲ, ದರ್ಶನನೂ ಮಾಡೋಕ್ಕಾಗಲ್ಲ, ಜನ ಜಾಸ್ತಿ ಇರ್ತಾರೆ, ರಶ್ಶು. ಅದಕ್ಕೆ ಫ್ರೀ ಟೈಮೆಲ್ಲ ಊರಿಗೆ ಬಂದಾಗೆಲ್ಲ ದೇವಸ್ಥಾನಕ್ಕೆ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ, ಪೂಜೆ ಮಾಡಿಸೋಣ ಅಂತ ಒಳಗಡೆ ಹೋಗ್ತಾಯಿದ್ವಿ. ನೋಡಿ ಫ್ರೆಂಡ್ಸ್, ಇದೇ ಹೆಬ್ಬಾಗಿಲು. ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಅವ್ರು ನೋಡಿ, ತುಂಬ ಚೆನ್ನಾಗಿದೆ. ಇದು ಸೀರಿಯಲ್ ಸೀರಿಯಲ್ಲು ಮತ್ತು ಫಿಲಮ್ ಶೂಟಿಂಗ್ ತುಂಬ ನಡೀತಾ ಇರುತ್ತೆ ಫ್ರೆಂಡ್ಸ್ ಇಲ್ಲಿ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಇದು ಮಾಗಡಿಗೆ ಫೇಮಸ್ ಆಗಿರೋ ದೇವಸ್ಥಾನ ಅಂತ ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಟೂರಿಸ್ಟ್ ಪ್ಲೇಸ್ ಅಂತಲೂ ಹೇಳ್ಬೋದು. ತುಂಬ ಜನ ಬರ್ತಿರ್ತಾರೆ ನೋಡೋಕ್ಕೆ, ಯಾವಾಗಲೂ ರಶ್ ಇರುತ್ತೆ ಇಲ್ಲಿ. ನಾವು ಅದಕ್ಕೆ ಫ್ರೀ ಟೈಮಲ್ಲಿ ಹೋಗ್ತೀವಿ. ಜಾತ್ರೆ ಟೈಮಲ್ಲಂತೂ ನಿಜವಾಗ್ಲೂ ಇದೆಲ್ಲ ನೋಡೋಕ್ಕೆ ಆಗಲ್ಲ. ಒಳಗಡೆ ಮಾತ್ರ ಎಷ್ಟು ದೇವ್ರುಗಳಿದ್ದಾವೆ ಗೊತ್ತಾ, ತುಂಬ ಚೆನ್ನಾಗಿದೆ ಒಳಗಡೆ ದೇವಸ್ಥಾನ ಮಾತ್ರ. ಒಳಗಡೆ ಹೋದ್ವಿ, ವೀಡಿಯೋ ಮಾಡ್ಕೊಳಕ್ಕೆ ಅಲ್ಲಿ ಬೈತಾಯಿದ್ರು, ಹಂಗೂ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡಿಕೊಂಡು ಒಳಗಡೆ ದೇವ್ರನ್ನ ಮಾತ್ರ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು. ಆಫ್ ಮಾಡಿ ಕ್ಯಾಮ್ರಾ ಅಂತ ಅಂದರು. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಅಲ್ಲೇ ದೀಪ ಕಾಣಿಸ್ತಿದೆಯಲ್ಲ, ಅಲ್ಲೇ ರಂಗನಾಥ ಸ್ವಾಮಿ ನಿಂತಿರೋ ನಿಂತಿರೋ ದೇವರದು. ಸಖತ್ತಾಗಿದೆ ನೋಡಿ ದೇವಸ್ಥಾನ. ಸ್ವಲ್ಪ ಆಮೇಲೆ ಬೈದ್ಬಿಟ್ರು ಅವರು, ಆಫ್ ಮಾಡಿ ಕ್ಯಾಮ್ರಾ ಅಂತ. ಸೊ ಅದಕ್ಕೋಸ್ಕರ ಆಫ್ ಮಾಡಿದ್ವಿ, ಮಾಡೋಕ್ಕೆ ಬಿಡಲಿಲ್ಲ ವೀಡಿಯೋನ ಅವರು. ಸಖತ್ತಾಗಿದೆ ಫ್ರೆಂಡ್ಸ್ ನೋಡಿ. ಫ್ರೀ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು. ನಾವು ನೋಡಿಕೊಂಡು ಒಳಗಡೆ ಎಲ್ಲ ಒಂದು ಮುಕ್ಕಾಲು ಗಂಟೆ ಒಳಗಡೆ ಎಲ್ಲ ನೋಡಿಕೊಂಡು ಅದು ಸ್ವಲ್ಪ ಕುತ್ಕೊಂಡು ಆರಾಮಾಗಿ ಬಂದ್ವಿ. ಹೊರಗಡೆ ಎಲ್ಲ ಬಂದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಇವಳು ನಮ್ಮ ಅಕ್ಕ, ಅವಳು ನನ್ನ ತಮ್ಮ, ನಮ್ಮ ಪಾಪು. ಹರೀಶ್ ವೀಡಿಯೋ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಖುಷಿ ಆಯಿತು ಬಂದಿತ್ತು, ತುಂಬ ಖುಷಿ ಆಯಿತು. ಹೋದೆ ಊರಿಗೆ ಬಂದಾಗೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ತೀವಿ, ಯಾಕಂದರೆ ನಮ್ಮ ಮನೆ ದೇವರಾಗಿರೋದ್ರಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ನೋಡಿ ಹೊರಗಡೆ ಬಂದು ಕಡ್ಡಿ ಎಲ್ಲ ಹಚ್ಚಿ ಬಂದ್ವಿ. ಅಲ್ಲಿ ಪಕ್ಕದಲ್ಲಿ ಕಲ್ಯಾಣಿ ಕೂಡ ಇದೆ. ಇದು ನಂದ ದೀಪ ಯಾವಾಗಲೂ ಉರಿತಾನೆ ಇರುತ್ತೆ ಇಲ್ಲಿ. ದೀಪ ಯಾವಾಗಲೂ ಉರಿತಾ ಇರುತ್ತೆ, ಆರೋದೇ ಇಲ್ಲ ಅಲ್ಲಿ ದೀಪ. ತುಂಬ ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ಲ, ಯಾರಾದರೂ ಮಾಗಡಿ ಸೈಡ್ ಬಂದರೆ ಈ ದೇವಸ್ಥಾನಕ್ಕೆ ಮಿಸ್ ಮಾಡ್ದಂಗೆ ಬಂದು ನೋಡ್ಕೊಂಡೋಗಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮಾಗಡಿಲೇ ಇದು ಫೇಮಸ್ ಆಗಿರೋ ದೇವಸ್ಥಾನ ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನ.
ಆಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾನು, ನನ್ನ ತಮ್ಮ ಪುಟ್ಟ ಹರೀಶ್ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೋದ್ವಿ ಫ್ರೆಂಡ್ಸ್. ಮನೆಗೆ ಹೋಗ್ತಾ ಮಾಗಡಿಗೆ ಹಂಗೆ ಹೋಗಿ ಗೋಬಿ ತಿನ್ನೋಣ ಅಂತ ಗೋಬಿ ಕೊಡಿಸಿದ್ರು. ನನ್ನ ತಮ್ಮ ಗೋಬಿ ಕೊಡಿಸ್ದ, ತಿಂದ್ವಿ. ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಪ್ಲೀಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ friends. Thank you so much.